ಎಲ್ಲರಿಗೂ ನಮಸ್ಕಾರ, ನಾನೇ ನಿಮ್ಮ Eshwar. ಸೊ ಇವ್ರನ್ನ ಇಂಡಿಯಾದ ಟ್ರೀ ಗಾರ್ಡಿಯನ್ ಅಂತಾರೆ, ಮತ್ತು ಮದರ್ ಆಫ್ ಟ್ರೀ ಅಂತಾರೆ. ಯಾರು ಗೊತ್ತಾ? saalumarada thimmakka, ವೃಕ್ಷಮಾತೆ saalumarada thimmakka. ಸೊ ಇವರ ಬಗ್ಗೆ ಡೀಟೇಲಾಗಿ ತಿಳ್ಕೊಳ್ಳೋಣ ಬನ್ನಿ, ವಿಡಿಯೋನ ಶುರು ಮಾಡೋಣ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಜನಿಸಿದರು. ತಂದೆ ಚಿಕ್ಕರಂಗಯ್ಯ, ತಾಯಿ ವಿಜಯಮ್ಮ. ಅಷ್ಟೇನು ಇವ್ರಿಗೆ ಶಿಕ್ಷಣವಿರಲಿಲ್ಲ, ವಿದ್ಯಾಭ್ಯಾಸ ಇರಲಿಲ್ಲ. ಪಕ್ಕದಲ್ಲಿರುವಂಥ ಕಲ್ಲು ಗಣಿಯಲ್ಲಿ ಕೆಲಸ ಮಾಡ್ತಿದ್ರು, ದಿನಕೂಲಿ ಕೆಲಸ ಮಾಡ್ತಿದ್ದಂಥ ಈ ತಿಮ್ಮಕ್ಕ ಅವರು. ಸೊ ಅಲ್ಲೇ ಕೆಲಸ ಮಾಡ್ತಿದ್ರಲ್ವ, ಅಲ್ಲಿ ಚಿಕ್ಕಯ್ಯ ಎಂಬವರನ್ನು ಮದುವೆ ಮಾಡ್ಕೊಂಡು ಎಲ್ಲಿಗೆ ಬರ್ತಾರೆ? ರಾಮನಗರ ಜಿಲ್ಲೆಯ ಮಾಗುಡಿ ತಾಲೂಕಿನ ಮಾಗಡಿ ತಾಲೂಕಿನ ಹುಳಿಕಲ್ ಗ್ರಾಮದಲ್ಲಿ ಬರ್ತಾರೆ. ಬಂದು ಅಲ್ಲೂ ಕೂಡ ದಿನಕೂಲಿ ಕೆಲಸ ಮಾಡ್ತಿರ್ತಾರೆ ಇಬ್ಬರು ಕೂಡ. ದಿನಕೂಲಿ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಅನಿವಾರ್ಯ ಕಾರಣದಿಂದಾಗಿ ಮಕ್ಕಳಾಗಿರಲಿಲ್ಲ. ಸೊ ಮಕ್ಕಳಿಲ್ಲ ಎಂದು ದುಃಖದಲ್ಲಿದ್ದಂಥ ಇವರು ಮಕ್ಕಳಾಗಿ ಭಾವಿಸಿ ಆ ಗಿಡಗಳನ್ನ ನೆಡಬೇಕು ಅಂತ ಆಲೋಚನೆ ಬಂದೈತೆ. ಬಂದಂಥ ಸಂದರ್ಭದಲ್ಲಿ ಗಿಡ ನೆಡಬೇಕು ಅಂತೇಳಿ ಆ ಆಲದ ಮರಗಳನ್ನ, ಆಲದ ಗಿಡಗಳನ್ನ ನೆಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ತಾರೆ. ಪ್ಲ್ಯಾನ್ ಮಾಡಿದಂಥ ಸಂದರ್ಭದಲ್ಲಿ ಹುಳಿಕಲ್ ಗ್ರಾಮ ಮತ್ತು ಕುದೂರು ಬಳಿ ಒಂದು ನಾಲ್ಕು ಕಿಲೋಮೀಟರ್ ವ್ಯಾಪ್ತಿಯಂತೆ ಫಸ್ಟು ಹತ್ತು ಮರಗಳನ್ನ ನೆಡೋಕ್ಕೆ ಶುರು ಮಾಡ್ತಾರೆ ಅದೇ ಲೈನಲ್ಲಿ. ಆಮೇಲೆ ಇಪ್ಪತ್ತು ಮರಗಳನ್ನ, ಇಪ್ಪತ್ತು ಗಿಡಗಳನ್ನ ನೆಡೋಕ್ಕೆ ಶುರು ಮಾಡ್ತಾರೆ. ಇಪ್ಪತ್ತು, ಮೂವತ್ತು, ನಲವತ್ತು ಹಿಂಗೆ ಹೋಯ್ತು, ನೂರು ನೂರಾಯಿತು, ಇನ್ನೂರಾಯಿತು. ಸೊ ಅದೇ ಥರ ಮುನ್ನೂರು ಗಿಡಗಳನ್ನ, ಆಲದ ಗಿಡಗಳನ್ನ ನೆಡ್ತಾರೆ. ನೆಟ್ಬಿಟ್ಟು ಹಂಗೆ ಬಿಟ್ಬಿಟ್ಟು ಹೊಂಟೋದ್ರ ಅಂತ ಕೇಳಿದ್ರೆ ಇಲ್ಲ. ಅಲ್ಲಿ ದಿನಕೂಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಗಿಡ ನೆಟ್ಟು ಅದಕ್ಕೆ ಬೇಲಿ ಹಾಕ್ತಿದ್ರಂತೆ, ಮುಳ್ಳು ಬೇಲಿಯನ್ನು ಹಾಕ್ತಿದ್ರಂತೆ. ಯಾಕೆ ಅಂತಂದರೆ ಹಸುಗಳು ಯಾವುವು ತಿನ್ನಬಾರ್ದು ಆ ಗಿಡಗಳನ್ನ. ಸೊ ಬೇಸಿಗೆ ಕಾಲದಲ್ಲಿ ನೀರು ತಂದು ಹಾಕ್ತಿದ್ರಂತೆ, ನೀರು ಬಿಡಲ್ವಲ್ಲ, ನೀರು ಸಿಗಲ್ವಲ್ಲ ಆ ಮರಕ್ಕೆ. ಸೊ ತನ್ನ ಮಗುವಾಗಿ ಭಾವಿಸಿ ತನ್ನ ಮಕ್ಕಳಿಗೆ ಯಾವ ಥರ ಎಲ್ಲ ಊಟ ಕೊಟ್ಟು ಬೆಳೆಸ್ಬೇಕೋ ಅದೇ ಥರನೇ ಗಿಡವಾಗಿ ನೋಡಿ, ಆ ಗಿಡಗಳನ್ನ ಮಗುವಾಗಿ ನೋಡಿ ಚೆನ್ನಾಗಿ ಬೆಳೆಸಿದ್ರಂತೆ. ಸೊ ಎಷ್ಟು ಆಲದ ಗಿಡಗಳನ್ನ ಆಲದ ಮರವಾಗಿ ಬೆಳೆಸಿದ್ರು ಗೊತ್ತಾ? ಮುನ್ನೂರ ಎಂಬತ್ತೈದು ಮರ ಅಂತೆ ಆ ಒಂದೇ ಲೈನಲ್ಲಿ, ಆ ರೋಡ್ ಸೈಡಲ್ಲಿ ಈ ಕಡೆ ಈ ಕಡೆ ಎರಡು ಎರಡು ಕಡೆನೂ ಮುನ್ನೂರ ಎಂಬತ್ತೈದು ಮರಗಳನ್ನ, ಆಲದ ಮರಗಳನ್ನ ಬೆಳೆಸವ್ರೆ. ಸೊ ಆವಾಗ ಈ ಹೆಸರು ಬತ್ತಂತೆ, saalumarada thimmakka ಅಂತ ಹೆಸರು ಬತ್ತಂತೆ. ನ್ಯಾಷನಲ್ ಸಿಟಿಸನ್ ಮತ್ತು ಪದ್ಮಶ್ರೀ ಸೇರಿದಂತೆ ಇಪ್ಪತ್ತೆರಡು ಅವಾರ್ಡ್ಗಳನ್ನ ಪಡೆದಿದ್ದಾರೆ ಈ saalumarada thimmakka ಅವರು. ಮತ್ತು ಸಾವಿರದ ಒಂಬೈನೂರ ಹನ್ನೊಂದು ಜೂನ್ ಮೂವತ್ತರಂದು ಹುಟ್ಟಿದವರು. ಎರಡು ಸಾವಿರದ ಇಪ್ಪತ್ತ ಐದು ನವೆಂಬರ್ ಹದಿನಾಲ್ಕರಂದು ನಿಧನರಾದರು. ಸೊ ಇವರಿಗೆ ನೂರ ಹದಿನಾಲ್ಕು ವರ್ಷ, ಆದರೆ ಎಂಬತ್ತು ವರ್ಷ ಗಿಡ ಮರಗಳನ್ನ ನೆಟ್ಟವ್ರೆ. ಈ ಇಷ್ಟು ವರ್ಷ ಎಷ್ಟು ಮರಗಳನ್ನ ನೆಟ್ಟಿರ್ಬೋದು ಅಂತ ಕೇಳಿದ್ರೆ ಎಂಬತ್ತು ವರ್ಷದಲ್ಲಿ ಎಂಟು ಸಾವಿರಕ್ಕೂ ಹೆಚ್ಚು ಮರಗಳನ್ನ ನೆಟ್ಟವ್ರೆ saalumarada thimmakka ಅವರು. ಇವತ್ತು ಇನ್ನಿಲ್ಲ ಅನ್ನುವಂಥ ಪದವನ್ನು ನಾನು ಯೂಸ್ ಮಾಡಲ್ಲ. ಯಾಕೆ ಅಂತಂದರೆ, ಸೊ ಮೊದಲೇ ಹೇಳ್ದಂಗೆ ಮದರ್ ಆಫ್ ಟ್ರೀ ಅಂತ ಕರೀತಾರೆ, ಇಂಡಿಯಾಸ್ ಟ್ರೀ ಗಾರ್ಡಿಯನ್ ಅಂತ ಕರೀತಾರೆ. ಸೊ ಇಂಥವ್ರನ್ನ ಇನ್ನಿಲ್ಲ ಅನ್ನೋ ಪದವನ್ನು ಯೂಸ್ ಮಾಡಬಾರ್ದು. ಸೊ ಇವರು ಅವರೇ ಎಲ್ಲರ ಜೊತೆನೂ ಅವರೇ, ನಮ್ಮ ನಿಮ್ಮ ಎಲ್ಲರ ಜೊತೆನೂ ಅವರೇ, ಗಿಡವಾಗಿ ಮರವಾಗಿ ಎಲ್ಲರ ಜೊತೆನೂ ಅವರೇ. ಸೊ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಮೀಟ್ ಮಾಡ್ತೀನಿ. And thank you.